ಕರ್ನಾಟಕದ ಸಹಕಾರಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೂರ ಹದಿಮೂರು ವರ್ಷಗಳ ಇತಿಹಾಸವಿರುವ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಮ್ಮೆಯ MCC ಬ್ಯಾಂಕ್ನ ನೂತನ ಎರಡು ಶಾಖೆಗಳು ಶುಭಾರಂಭಕ್ಕೆ ಸಿದ್ಧವಾಗಿದೆ. ಆಗಸ್ಟ್ ಮೂರರಂದು ಉಡುಪಿ ಜಿಲ್ಲೆಯ ಬೈಂದೂರು ಹಾಗೂ ಆಗಸ್ಟ್ ಐದರಂದು ಸಂತೆಕಟ್ಟೆಯಲ್ಲಿ ನೂತನ ಶಾಖೆಗಳ ಉದ್ಘಾಟನೆ ನೆರವೇರಲಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷ ಅನಿಲ್ ಲೋಬೋ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಎಲ್ಲಾ ಮಾನದಂಡಗಳನ್ನು ಪೂರೈಸಿ MCC ಬ್ಯಾಂಕ್ ಇಪ್ಪತ್ತ ಎರಡು ವರ್ಷಗಳ ನಂತರ ಬ್ರಹ್ಮಾವರ, ಬೆಳ್ತಂಗಡಿ ಮತ್ತು ಬೆಲ್ಮಾನ್ನಲ್ಲಿ ಮೂರು ಶಾಖೆಗಳನ್ನು ತೆರೆದಿದ್ದು, ಶಾಖೆಗಳ ಒಟ್ಟು ಸಂಖ್ಯೆ ಹದಿನಾರರಿಂದ ಹತ್ತೊಂಬತ್ತಕ್ಕೆ ತಲುಪಿದೆ. ಬೈಂದೂರಿನಲ್ಲಿ ತನ್ನ ಇಪ್ಪತ್ತನೇ ಶಾಖೆ ಹಾಗೂ ಸಂತೆಕಟ್ಟೆಯಲ್ಲಿ ಇಪ್ಪತ್ತ ಒಂದನೇ ಶಾಖೆಯನ್ನು ತೆರೆಯಲಾಗ್ತಾ ಇದೆ ಎಂದರು. ಇನ್ನು ಬೈಂದೂರು ಶಾಖೆಯ ಉದ್ಘಾಟನೆಯನ್ನ ಬೈಂದೂರಿನ ಹೋಲಿ ಕ್ರಾಸ್ ಚರ್ಚ್ನ ಧರ್ಮಗುರು ರೆವರೆಂಡ್ ಫಾದರ್ ವಿನ್ಸೆಂಟ್ ಕುವೆಲ್ಲೋ ನೆರವೇರಿಸಿ ಆಶೀರ್ವಚನವನ್ನ ನೀಡಲಿಕ್ಕಿದ್ದಾರೆ. ಶಾಸಕ ಗುರುರಾಜ್ ಗಂಟಿಹೊಳೆ ಮುಖ್ಯ ಅತಿಥಿಯಾಗಲಿದ್ದಾರೆ. ಕೊಳ್ಳೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಬಾಬು ಶೆಟ್ಟಿ ಮತ್ತಿತರರು ಉಪಸ್ಥಿತರಿರುವರು ಎಂದು ತಿಳಿಸಿದರು. ಇದರ ಜೊತೆಗೆ ಆಗಸ್ಟ್ ಒಂಬತ್ತರಂದು ಬೆಲ್ಮಾನ್ನಲ್ಲಿ ಒಂಬತ್ತನೇ ಎಟಿಎಂ, ಆಗಸ್ಟ್ ಹತ್ತರಂದು ಸುರತ್ಕಲ್ನಲ್ಲಿ ಹತ್ತನೇ ಎಟಿಎಂ, ಹಾಗೆಯೇ ಆಗಸ್ಟ್ ಹದಿನೇಳರಂದು ಕುಲಶೇಖರ ಶಾಖೆಯನ್ನ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರ ಮತ್ತು ಉದ್ಘಾಟನೆ ಹಾಗೂ ಹನ್ನೊಂದನೇ ಎಟಿಎಂ ಉದ್ಘಾಟನೆ, ಸೆಪ್ಟೆಂಬರ್ ಹದಿನಾಲ್ಕರಂದು ಕಿನ್ನಿಗೋಳಿಯಲ್ಲಿ ಹನ್ನೆರಡನೇ ಎಟಿಎಂ, ಸೆಪ್ಟೆಂಬರ್ ಇಪ್ಪತ್ತೇಳರಂದು ಉಡುಪಿ ಶಾಖೆಯಲ್ಲಿ ಹದಿಮೂರನೇ ಎಟಿಎಂ ಮತ್ತು ಅಕ್ಟೋಬರ್ ಐದರಂದು ಸಂತೆಕಟ್ಟೆಯಲ್ಲಿ ಹದಿನಾಲ್ಕನೇ ಎಟಿಎಂ ಉದ್ಘಾಟನೆಗೊಳ್ಳಲಿದೆ ಎಂದು ಅನಿಲ್ ಲೋಬೋ ವಿವರಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಆಂಡ್ರ್ಯೂ ಡಿಸೋಜ, ನಿರ್ದೇಶಕರಾದ ಡಾಕ್ಟರ್ ಜೆರಾಲ್ಡ್ ಪಿಂಟೋ, ಅನಿಲ್ ಪತ್ರಾವೋ, ಜೆಪಿ ರೋಡ್ರಿಗ್ಸ್, ಡೇವಿಡ್ ಡಿಸೋಜ, ಎಸ್ರಾಯ್ ಕಿರಣ್ ಕ್ರಾಸ್ಟಾ, ಹೆರಾಲ್ಡ್ ಮೊಂತೇರೋ, ರೋಷನ್ ಡಿಸೋಜ, ಮಲ್ಟಿನ್ ಬಾಸ್, ವಿನ್ಸೆಂಟ್ ಲಾಸ್ರಾದೋ, ಸಿಜಿ ಪಿಂಟೋ, ಸುಶಾಂತ್ ಸಲ್ಡಾನಾ, ಐರಿನ್ ರೆಬಲ್ಲೋ, ಡಾಕ್ಟರ್ ಫ್ರೀಡಾ ಡಿಸೋಜ, ಎಲ್ವಿನ್ ಮೊಂತೇರೋ, ಫೆಲಿಕ್ಸ್ ಡಿಕ್ರೂಜ್, ಶರ್ಮಿಳಾ ಮಿನೇಜಸ್ ಮತ್ತು ಮಹಾಪ್ರಬಂಧಕ ಸುನೀಲ್ ಮಿನೇಜಸ್ ಉಪಸ್ಥಿತರಿದ್ದರು.